ಯಾರೇ ಕಣ್ಣಲ್ಲಿ ಕಣ್ಣನ್ನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿದ್ದಾಳೆ ನನ್ನ ಯಾರೇ ಗೋಲಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಲ್ಲ ಎದ್ದು ಎದ್ದಂಗೆ ಹೋದರರು. ಅವಳರ ಹುಡುಗಿ ನನ್ನನ್ನ ಹುಡುಗಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ.
ಕೆಟ್ಟ ಸಾಮ್ರಾಜ್ಯವನ್ನು ಸುಟ್ಟು ಹಾಕಿ ಒಳ್ಳೆಯ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅಸತ್ಯದ ನೀತಿಯನ್ನು ನಾಶ ಮಾಡಿ ಸತ್ಯದ ನೀತಿಯನ್ನು ಎತ್ತಿ ತೋರಿಸಲು ಬಂದಿದ್ದಾನೆ ಈ ನರಹರಿ ನರಾಂತಕ ಶಿವ. ಇಡೀ ಬ್ರಹ್ಮಾಂಡವನ್ನೇ ತಲೆ ಮೇಲೆ ಹೊತ್ತು ನಿಂತಿರುವ ಆದಿಶೇಷನ ಅವತಾರದ ಪುರುಷ ಈ ನರಾಂತಕ. ನಿನ್ನ ಆಸ್ತಿ ಎತ್ತಿ ಹಾಕುವುದು ನನಗೆ ಅಸಾಧ್ಯದ ಮಾತಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಸರ್ವ ಆಸ್ತಿಗೆ ನಾನು ಒಡೆಯನಾಗಿ ಮಂದಾರ ಪುಷ್ಪದಂತೆ ಅರಳಿ ನಿಂತಿರುವ ನಿನ್ನ ತಂಗಿಗೆ ಗಂಡನಾಗಲ್ಲ, ವಿಲ್ಲನಾಗಿ ಇರ್ತಾನ. ಅದು ಈ ನರಹಂತಕನಾಗಿರ್ತಾನ.
ನಮಸ್ಕಾರ ಶ್ರೀಮಂತರೇ, ನಮಸ್ಕಾರ.
ಓಹೋ, ಬರಬೇಕು ಬರಬೇಕು. ಗಂಡು ಕಲಿ ಎನಿಸಿಕೊಂಡಿರುವ ಶಿವನ ಅಣ್ಣನಾದ ವಸಂತನ ಆಗಮನ.
ಅವಶ್ಯಕತೆ ಇದ್ದಾಗ ಆಗಮಿಸಲೇಬೇಕಲ್ರಿ ಧನಿಕರೇ.
ಏ, ಅಂದರೆ ನಿನ್ನ ಮಾತಿನ ಅರ್ಥ?
ಧನಿಕರಾದ ತಾವು ನಮ್ಮ ಹೊಲದಲ್ಲಿ ಸೆರಾಯಿ ಫ್ಯಾಕ್ಟರಿ ಕಟ್ಟಿಸುವುದು ಬೇಡೆಂದು ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳಲು ಬಂದೇನೆ ಶ್ರೀಮಂತರೇ.
ವಸಂತ, ಈ ನರಹಂತಕ ನಿರ್ಧಾರ ಮಾಡಿದ ಮೇಲೆ ಅದನ್ನು ಬದಲಿಸಲು ಆ ದೇವರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವ ವಿಷಯದಲ್ಲಿ ಇಡೀ ಪ್ರಪಂಚವೇ ನನಗೆ ಎದುರಾಗಿ ರಕ್ತದ ಮಳೆ ಸುರಿದರೂ ಚಿಂತೆ ಇಲ್ಲ, ಫ್ಯಾಕ್ಟರಿ ಮಾತ್ರ ಕಟ್ಟೇ ಕಟ್ಟುತ್ತೇನೆ.
ದಯವಿಟ್ಟು ಹಠ ಮಾಡಬೇಡಿ ಶ್ರೀಮಂತರೇ, ಹಠ ಮಾಡಿ ಈ ಬಡವನ ಬಾಳಿಗೆ ಮುಳ್ಳಾಗಬೇಡಿ ಶ್ರೀಮಂತರೇ, ಮುಳ್ಳಾಗಬೇಡಿ.
ವಸಂತ, ಈ ನರಹಂತಕನ ಇಡೀ ಸರ್ಕಾರವೇ ಈ ನರಹಂತಕನ ಅಂಗೈಯಲ್ಲಿ ಆಟ ಆಡುತ್ತಿರುವ ಅಂದಾಗ ಯಾರ ಭಯವಿಲ್ಲ ಈ ನಾಡಿನಲ್ಲಿ. ನೀನು ಎಷ್ಟು ಒತ್ತಿ ಒತ್ತಿ ಬೇಡಿಕೊಂಡರು ಕರಗಲಾರದು ಈ ನರಹಂತಕನ ಮನ. ಸುಮ್ಮನೆ ತಲೆ ಬಿಸಿ ಮಾಡದೆ ಮರ್ಯಾದೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಶ್ರೀಮಂತರೇ, ಎಷ್ಟು ದಿನ ನಮ್ಮ ಮಡೆತನಕ್ಕೆ ನೆರಳಾಗಿ ನಿಂತ ನೀವು ಬಡವರಾದ ಕಣ್ಣಾಕದ ತಾವು ಈ ರೀತಿ ಮಾಡುವುದು ಸರಿಯಲ್ಲ ಶ್ರೀಮಂತರೇ. ಈ ವಿಷಯದಲ್ಲಿ ನನ್ನ ಪ್ರಾಣ ಹೋದರೂ ಚಿಂತೆವಿಲ್ಲ, ಆದರೆ ನಿನಗೆ ನಮ್ಮ ಹೊಲವನ್ನು ಮಾತ್ರ ನಿಮಗೆ ಬರೆದು ಕೊಡಲಾರೆ.
ಬರೆದು ಕೊಡಲಾರೆ? ಬರೆದು ಕೊಡದಿದ್ದರೆ ಸಹಿಸಿಕೋ ಈ ನರಹುಲಿ ನರಹಂತಕ ನಾಯಕನ ಹೊಡೆತವನ್ನು.
ಒಡೆಯಬೇಡಿ ಶ್ರೀಮಂತರೇ, ಒಡೆಯಬೇಡಿ. ಒಡೆದು ಬಡೆದು ಚಿತ್ರ ಹಿಂಸೆ ಕೊಟ್ಟದ್ದು ಆ ನನ್ನ ತಮ್ಮ ಶಿವನಿಗೆ ಗೊತ್ತಾದರೆ ನಿಮ್ಮ ರುಂಡ ಹೋಗುವುದು ಖಂಡಿತ.
ರುಂಡ? ಈ ನರಹಂತಕನ ರುಂಡ ತೆಗೆಯುವಷ್ಟು ಸೂರನಿರುವನೇ ಆ ನಿನ್ನ ತಮ್ಮ? ತೂರಿನ ಒಡೆಯನಾದ ಈ ನರಹಂತಕನ ರುಂಡ ತೆಗೆಯುವಷ್ಟು ಈ ನರಹಂತಕನ ಎದುರಿಸುವ ಧೈರ್ಯ ಅವನಲ್ಲಿದ್ದರೆ ನೇರವಾಗಿ ಬಂದು ಎದುರಿಸಿದ್ದ ಈ ಹುಲಿಯನ್ನು. ಅದನ್ನು ಬಿಟ್ಟು ಕೈಲಾಗದ ಹೇಡಿಯಂತೆ ನಿನ್ನನ್ನು ಕಳಿಸಿರನಲ್ಲ ಅವನ್ಯಾವ ಮಹಾಸೂರ? ಒಂದು ವೇಳೆ ಅವನ ಸೂರತನದ ರಕ್ತ ಅಡಗಿದ್ದರೆ ಬಂದು ತಡೆಯಲಿ ಈ ನರಹಂತಕನನ್ನು.
ಲೇ ಲೇ ಸಾಹುಕಾರ, ಅಂದು ನಾನು ನನ್ನ ತಮ್ಮನ ತಡೆದಿದ್ದರೆ ಇಷ್ಟೊತ್ತಿಗೆ ನಿನ್ನ ಅಕ್ಕಿ ನಿನ್ನ ಹೆಣಕ್ಕೆ ಅಕ್ಕಿ ಪಕ್ಕಿಗಳಿಗೆ ಅನ್ನವಾಗುತ್ತಿತ್ತು. ಅದನ್ನೆಲ್ಲ ಮರೆತು ದರ್ಪದ ಶ್ರೀಮಂತ ನಾನೆಂದು ನಿಗರಾಡಿದರೆ ಮೆಟ್ಟು ಸಿಳ್ಳಲು ಬರುತ್ತಾನೆ ನನ್ನ ತಮ್ಮ ಪರಸು ಎಂಬ ಆಯುಧದೊಂದಿಗೆ ಸಿಡಿದೆದ್ದ ಶಿವನಾಗಿ.
ಸಿಡಿದೆದ್ದ ಶಿವ. ಈ ನರಹಂತಕನ ಸಿಂಹ ಗರ್ಜನೆಗೆ ಹೆದರಿ ಹೇಡಿಯಾಗಿ ಕುಳಿತ ಅವನ ಯಾವ ಸಿಡಿದೆದ್ದ ಶಿವಲೇ ಓ ನಿನ್ನ ತಮ್ಮ.
ನಿಗರಾಡಬೇಡ ನರಹಂತಕ, ನಿಗರಾಡಿ ನರ ಕಿತ್ತುಕೊಳ್ಳಬೇಡ. ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ಮುಂದೆ ಇರುವನು ಹನುಮನ ಅರ್ಪಟದ ಈ ಸೂರ ಶಿವ.
ಲೇ ಶಿವ,
ಏ ಬರೀ ಶಿವ ಅಷ್ಟೇ ಅಲ್ಲಲೇ, ಮರ್ಯಾದೆ ಮರ್ಯಾದೆಯಿಂದ ಶಿವ ರಾಜಂತ ಮಗಳು.
ಲೇ ಶಿವ, ಶಿವ ಶಿವನೆಂದು ಶಿವರಾಜನೆಂದು ಗುಬ್ಬಚ್ಚಿ ಅಂತ ನೀನು ಹಾರಾಡಿದರೆ ಸೇಡಿನ ಸರ್ಪವಾಗಿ ನಿನ್ನಂತ ಗುಬ್ಬಚ್ಚಿಗಳನ್ನು ನುಂಗಿ ನೀರು ಕುಡಿಯುತ್ತಾನೆ ಈ ನರಹಂತಕ.
ಸೇಡಿನ ಸರ್ಪವಾಗಿ ನನ್ನಂತ ಗುಬ್ಬಚ್ಚಿಗಳನ್ನು ನುಂಗಲು ಬಂದರೆ ಹತ್ತಾಗಿ ಹಾರಿ ಹೋಗಿ ಆ ನಿನ್ನ ಸರ್ಪದ ಹೆಡೆ ಸೀಳದೆ ಬಿಡುವುದಿಲ್ಲ ಈ ಗಂಟು ಹುಲಿಗಳ ಸ್ಕೂಟಿಗೆ ಸೂರ ಶಿವ.
ಏ ನನ್ನ ಮಗನೇ, ಗಂಡದೆಯ ಸೂರ ನಾನೆಂದು ಎದೆ ಒಬ್ಬಿಸಿ ಪೂರ್ಣನಂತೆ ಹಾರಾಡಿದರೆ ಹಾರಾಡಿ ಬರುತ್ತಿರುವ ನಿನ್ನ ಎದೆಗೆ ಒದ್ದು ಬಹುದೂರನಂತೆ ಎದ್ದು ನಿಲ್ಲುತ್ತಾನೆ ಈ ನರಹಂತಕ. ಈ ನರಹಂತಕನೆನ್ನುವುದು ನಿನ್ನ ಇತಿಹಾಸದ ಬಾಳಪುಟದಲ್ಲಿ ಬರೆದಿಟ್ಟುಕೋ ಮಗನೇ. ಇದನ್ನೆಲ್ಲವನ್ನು ನೀ ತಿಳಿಯದೆ ನನ್ನ ಬೇನೆ ಪುಣ್ಯತನವನ್ನು ತೋರಿಸಲು ಬಂದರೆ ಏನು ಕೆಲವೇ ನಿಮಿಷದಲ್ಲಿ ಹಾರುವುದು ನಿನ್ನ ಪ್ರಾಣದ ಉಸಿರು.
ಲೇ ನರಹಂತಕ, ನೀ ನನ್ನ ಪ್ರಾಣದ ಉಸಿರು ನಿಲ್ಲಿಸುವುದಕ್ಕಿಂತ ಮುಂಚೆ ನಿನ್ನ ನಿನ್ನ ದೇಹ ಹುಡಿಯಾಗಿ ಹೋಗುವುದು ಈ ಸೂರ ಶಿವನ ಕೈಯಲ್ಲಿ. ಲೇ ನರಹಂತಕ, ಈ ಶಿವ ಹುಟ್ಟಿರುವುದ ಈ ಶಿವ ಹುಟ್ಟಿರುವುದ ನಿಮ್ಮಂತ ನರ ವ್ಯಾಘ್ರ ನರ ಹಂತಕರ ಎದಸಿಳಿ ಬಸಿ ಬರಿ ಬಿಸಿ ರಕ್ತ ಕುಡಿಯಲು. ನರಹಂತಕ, ಮುಗೀತು ನಿನ್ನ ಕಥೆ.
ನಿಲ್ಲು ನಿಲ್ಲು ಶಿವ, ನಿಲ್ಲು. ಇಂಥ ಪಾಪಿಗಳನ್ನು ಕೊಂದು ಜೈಲಿಗೆ ಹೋಗುವುದು ಬೇಡಪ್ಪ, ಬಿಟ್ಟು ಬಿಡು ಅವನನ್ನು.
ಅಣ್ಣ, ಅಂದು ನೀನು ನನ್ನನ್ನು ತಡೆಯದಿದ್ದರೆ ಇಂದು ನೀ ಇವನ ಕಾಲು ಹಿಡಿಯುತ್ತಿರಲಿಲ್ಲ, ಇವನ ಚಾಟಿ ಏಟಿಗೆ ನೀನು ತುತ್ತಾಗುತ್ತಿರಲಿಲ್ಲ. ಅಣ್ಣ, ಜಾನನಿಗೆ ಮಾತಿನ ಪೆಟ್ಟು ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ. ಏ ಇಂಥ ಕೊಬ್ಬಿದ ಕುನ್ನಿಗಳಿಗೆ ಬರೀ ಬಾಯಿ ಮಾತಿನಿಂದ ಹೇಳಿದರೆ ದಾರಿಗೆ ಬರುವುದಿಲ್ಲನ ಇಂಥ ಬಂಡ ಶ್ರೀಮಂತರು. ಅಣ್ಣ, ಇಂಥ ಬಂಡ ಶ್ರೀಮಂತರ ಎದಸಿಳಲು ಇದ್ದೇ ಇದೆಯಲ್ಲಣ್ಣ ನನ್ನ ಪರುಷಿ ಎಂಬ ಆಯುಧ.
ಲೇ ಶಿವ, ಈ ಶ್ರೀಮಂತನ ಎದೆ ಸೀಳುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಪುಣ್ಯರು ಷಂಡರಾಗಿ ಬಿದ್ದಿದ್ದಾರೆ ಈ ನರಹಂತಕನ ನರಕದ ದೊಡ್ಡಿಯಲ್ಲಿ. ಶಿವ, ನನ್ನೊಂದಿಗೆ ವೈರತ್ವವನ್ನು ಸಾಧಿಸಿ ಕಳೆದುಕೊಳ್ಳಬೇಡ ಓ ನಿನ್ನ ಎದ ಹೆಸರಿಗಿದ್ದ ಹೊಲವನ್ನು.
ನರಹಂತಕ, ಈ ಗಂಡು ಗಲಿ ಶಿವನ ಸರ್ವ ಆಸ್ತಿ ಕಸಿದುಕೊಳ್ಳುವ ಜೋಡು ಗುಂಡಿಗೆ ನಿನಗಿಲ್ಲಲೇ ಸಹಕಾರ. ಆಕಾಶವೇ ತರಗಿಳಿಯಲೆ, ಭೂಮಿಯ ಬಾಯಿ ಬಿರಿಯಲೆ. ಏ ನಮ್ಮನ್ನ ನಮ್ಮ ವನ ವಸಂತ ಸಾಗರನಿಗೆ ನಮ್ಮ ಹೊಲದಲ್ಲಿ ಅವನಿಗೆ ಆಸ್ಪತ್ರೆ ಕಟ್ಟಿಸಿ ಕೊಟ್ಟೇ ಕೊಡುತ್ತೇವೆ. ನರಹಂತಕ, ಅದಕ್ಕೇನಾದರೂ ನೀ ಆಟ ಬಂದರ ಮಗನ ನಿನ್ನ ರುಂಡ ಕಡೆದು ನಮ್ಮ ಹೊಲದಲ್ಲಿ ಹೋಗಿದ್ದು ಬಿಡುತ್ತೇನೆ ಮಗನ.
ಆಸ್ಪತ್ರೆ
ಬೋಲು ಎಚ್ಚರ.
ಆಸ್ಪತ್ರೆ.
ಆಸ್ಪತ್ರೆ ಕಟ್ಟಿಸಿಕೊಟ್ಟೇ ಕೊಡುತ್ತೇನೆಂದು ಹೇಳುವ ಬಡ ಶಿವ, ನೀ ನರಹಂತಕ ಪರ್ಮಿಷನ್ ಕೊಟ್ಟರಲ್ಲವೇ ನೀನು ಆಸ್ಪತ್ರೆ ಕಟ್ಟುವುದು?
ಏ ನಿನ್ನ ಪರ್ಮಿಷನ್ ತೆಗೆದುಕೊಳ್ಳಲು ನಿನ್ನನ್ನು ಸರ್ಕಾರವಲ್ಲಲೇ,
ಸರ್ಕಾರ
ಅದಕ್ಕೆಲ್ಲ ಆ ಸರ್ಕಾರವಿದೆ.
ಸರ್ಕಾರ ಇಡೀ ಸರ್ಕಾರವೇ ಈ ನರಹಂತಕನ ಅಂಗೈಯಲ್ಲಿ ಆಟ ಆಡುತ್ತಿರುವಾಗ ಈ ನರಹಂತಕನ ಒಪ್ಪಿಗೆ ಇಲ್ಲದೆ ಯಾವ ಸರ್ಕಾರ ಕೊಡುತ್ತದೆ ನಿನಗೆ ಅನುಮತಿ ಎಂದಿದ್ದರು ಈ ನರಹಂತಕನಿಗೆ ಸಲಾಂ ಸಲಾಂ ಹೊಡೆಯಲೇಬೇಕು.
ಏ ನರಹಂತಕ, ಈ ಸಮಾಜದಲ್ಲಿ ಈ ಗಂಡು ಗಲಿ ಶಿವ, ಈ ಗಂಡು ಗಲಿ ಶಿವ ಸಲಾಂ ಹೊಡೆಯೋದು ಮೂರೇ ಮೂರು ಜನಕ್ಕೆ ಮಾತ್ರ. ಮೊದಲು ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಿಗಿಂತಲೂ ಹೆಚ್ಚು ಪ್ರೀತಿಯಿಂದ ಸಾಕಿ ಸಲುವಿದ ನಮ್ಮಣ್ಣ, ನಂತರ ಆ ದೇವರು, ಏ ತದನಂತರ ಓ ನನ್ನ ತಂದೆ ಈಶಾ ಬಸವೇಶ್ವರನ್ನು ಬಿಟ್ಟ ನಿಮ್ಮಂತ ನಿಮ್ಮಂತ ಬಂಡರಿಗೆ ಸಲಾಂ ಹೊಡೆದು ಸಮ ಮಾಡದು ಸು ಶರಣೆಲ್ಲಲಾರ ಗಂಡು ಹುಲಿಗಳ ಗಂಡ ಶೂರ ಶಿವ.
ಲೇ ಶಿವ, ನೀನಾಡಿದ ಮಾತು ಇದೇ ನಿಜವಾದರೆ ನಿನ್ನ ಹೊಲದಲ್ಲಿ ತಿಳಿಯಲಿ ನಿನ್ನ ಕಂಠಸ್ಥಳದ ಪೌರುಷ ಈ ನರಹಂತಕ ನೋಡೇ ನೋಡುತ್ತಾನೆ.
ನೋಡು ಶ್ರೀಮಂತರೇ, ನಮ್ಮ ಇತ್ತಿಂಬರ ಕಾದಾಟ ಮುಂದುವರಿದರೆ ಗುಡ್ಡದೆತ್ತರಕ್ಕೆ ಹೆಣಗಳ ರಾಶಿ ಬಿದ್ದು ಶಿವನ ದೇಗುಲದಂತ ಇದ್ದ ನಮ್ಮ ಊರು ಸ್ಮಶಾನವಾಗಲು ಸಂದೇಹವಿಲ್ಲ ಶ್ರೀಮಂತರೇ. ಇದನ್ನೇ ಇಲ್ಲಿಗೆ ಬಿಟ್ಟು ಬಿಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ.
ವಸಂತ, ಈ ನರಹಂತ ಈ ನರಹಂತಕನ ಕೈಲಾಗದ ಹೇಡಿಯಂತೆ ಈ ನನ್ನ ಇಲ್ಲಿಗೆ ಮುಗಿಸಂದು ಹೇಳುವ ಬಡ ವಸಂತ, ನಾಳೆ ಆಗಸ್ಟ್ ಹದಿನೈದರಂದು ನಿನ್ನ ಹೊಲದಲ್ಲಿ ಅಡಿಗಲ್ಲು ಸರಾಯಿ ಫ್ಯಾಕ್ಟರಿ ಅಡಿಗಲ್ಲು ಸಮಾರಂಭ ಖಂಡಿತ ನಡೆದೇ ನಡೆಯುತ್ತದೆ. ಅದನ್ನು ತಡೆಯಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ ನರಹಂತಕ, ಈ ಶಿವ ಜೀವಂತವಾಗಿರುವಾಗ ಅದು ಮಾತ್ರ ನಿನ್ನಿಂದ ಸಾಧ್ಯವಿಲ್ಲ. ನೀನು ಡೇಟ್ ಫಿಕ್ಸ್ ಮಾಡಿರುವ ನಿನ್ನ ರುಂಡ ಕಡಿದು ನಮ್ಮ ಆಸ್ಪತ್ರೆ ಅಡಿಗಲ್ಲು ಸಮಾರಂಭಕ್ಕೆ ತೆಂಗಿನ ಕಾಯನ್ನಾಗಿ ಒಡೆದ ನಿನ್ನ ರಕ್ತದಿಂದ ಅಡಿಗಲ್ಲು ಸಮಾರಂಭದ ದೀಪ ಉರಿಸದಿದ್ರೆ ನನ್ನ ಹೆಸರು ನರಹಂತಕ, ನನ್ನ ಹೆಸರು ಸೂರ ಸರ್ದಾರ ಶಿವನೇ ಅಲ್ಲವೆಂದು ತಿಳಿ. ಬರ್ತೇನೆ ಮಗನ, ನನ್ನ ಪಿಕ್ಕ ಬಾನ ಹೋಗೋಣ.
ಹೋಗು ಶಿವ ಹೋಗು, ನಾಳೆ ನಿನಗೊಂದು ಗತಿ ಕಾಣಿಸಿ ನಿನಗೆ ಹೇಗೆ ನಿನಗೆ ಹೇಗೆ ತಿಳಿಯುತ್ತದೆ ಈ ನರಹಂತಕನ ಕುತಂತ್ರ? ನಾಳೆ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರ ಹುಲಿ ನರ ವ್ಯಾಘ್ರ ನರ ಹಂತಕನೇ ನಹಿ. ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ತಾನ, ತಲೆ ಹೋದುತ್ತಿದ್ದ ಇಲ್ಲ ಹೊಲ ಮಾತ್ರ.